ನಮಸ್ಕಾರ ಗೆಳೆಯರೇ, ಇಂದಿನ ಟಾಪ್ ಜಿಕೆ ಪ್ರಶ್ನೆಗಳಲ್ಲಿ ನೀವು ಎಷ್ಟು ಉತ್ತರಿಸುತ್ತೀರೋ ನೋಡೋಣ. ಕೊನೆ ತನಕ ನೋಡಿ, ಉತ್ತರಗಳು ನಿಮ್ಮನ್ನು ಆಶ್ಚರ್ಯಚಕಿತ ಮಾಡುತ್ತವೆ. ಪ್ರಶ್ನೆ ಒಂದು: ಭಾರತದ ಯಾವ ರಾಜ್ಯವನ್ನು ಸ್ಪೈಸ್ ಗಾರ್ಡನ್ ಆಫ್ ಇಂಡಿಯಾ ಎಂದು ಕರೆಯುತ್ತಾರೆ? Option A Tamil Nadu, option B Kerala, option C Karnataka, option D Goa. ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ. ಕೇರಳದಲ್ಲಿ ವಿವಿಧ ಮಸಾಲೆ ಬೆಳೆಗಳು ದೊರೆಯುವುದರಿಂದ ಈ ಹೆಸರು ಸಿಕ್ಕಿದೆ. ಭಾರತದಲ್ಲಿ ಮೊಟ್ಟ ಮೊದಲ ಸಿನಿಮಾ ಯಾವುದು? Option A Raja Harishchandra, option B Sholay, option C Mother India, option D Mughal e Azam. ಸರಿಯಾದ ಉತ್ತರ ಆಪ್ಷನ್ ಎ ರಾಜ ಹರಿಶ್ಚಂದ್ರ. ರಾಜ ಹರಿಶ್ಚಂದ್ರ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಅವರು ನಿರ್ಮಿಸಿದರು. ಭಾರತದ ಯಾವ ನಗರವನ್ನು ಸಿಟಿ ಆಫ್ ಲೇಕ್ಸ್ ಎಂದು ಕರೆಯುತ್ತಾರೆ? Option A Jaipur, option B Ujjaini, option C Udaipur, option D Nashik. ಸರಿಯಾದ ಉತ್ತರ ಆಪ್ಷನ್ ಸಿ ಉದಯಪುರ್. ಉದಯಪುರ ನಗರದಲ್ಲಿ ಅನೇಕ ಸರೋವರಗಳಿವೆ. ಭಾರತದಲ್ಲಿ ಮೊದಲ ಬ್ಯಾಡ್ಮಿಂಟನ್ ಚಾಂಪಿಯನ್ ಯಾರು? Option A P V Sindhu, option B Prakash Padukone, option C Saina Nehwal, option D Lakshya Sen. ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಕಾಶ್ ಪಡುಕೋಣೆ. ಪ್ರಕಾಶ್ ಪಡುಕೋಣೆ ಅವರು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಆಲ್ ಇಂಗ್ಲೆಂಡ್ ಪ್ರಶಸ್ತಿ ಗೆದ್ದರು. ಪಂಚತಂತ್ರ ಕಥೆಗಳನ್ನು ಮೊಟ್ಟಮೊದಲು ಯಾರಿಂದ ಬರೆಯಲಾಯಿತು? Option A Bhasa, option B Kalidasa, option C Vishnu Sharma, option D Shudraka. ಸರಿಯಾದ ಉತ್ತರ ಆಪ್ಷನ್ ಸಿ ವಿಷ್ಣು ಶರ್ಮಾ. ವಿಷ್ಣು ಶರ್ಮನು ಮಕ್ಕಳಿಗೆ ನೀತಿ ಕಲಿಸಲು ಪಂಚತಂತ್ರ ಬರೆಯಲಾಯಿತು. ಭಾರತದ ಮೊಟ್ಟಮೊದಲ ಅಣು ವಿದ್ಯುತ್ ಸ್ಥಾವರ ಎಲ್ಲಿದೆ? Option A Rawatbhata, option B Taravarkar, option C Kakrapar, option D Tarapur. ಸರಿಯಾದ ಉತ್ತರ ಆಪ್ಷನ್ ಡಿ ತಾರಾಪುರ. ತಾರಾಪುರ ಅಣು ವಿದ್ಯುತ್ ಸ್ಥಾವರ ಮಹಾರಾಷ್ಟ್ರದಲ್ಲಿ ಇದೆ. ಭಾರತದ ರಾಷ್ಟ್ರೀಯ ಜಲಚರ ಯಾವುದು? Option A Ganga dolphin, option B ಮೀನು, ಆಪ್ಷನ್ ಸಿ ಮೀನು ಹಕ್ಕಿ, ಆಪ್ಷನ್ ಡಿ ಮೊಸಳೆ.
ಸರಿಯಾದ ಉತ್ತರ ಆಪ್ಷನ್ ಎ ಗಂಗಾ ಡಾಲ್ಫಿನ್. ಗಂಗಾ ನದಿಯ ಡಾಲ್ಫಿನ್ ಅನ್ನು ಭಾರತದ ರಾಷ್ಟ್ರೀಯ ಜಲಚರ ಎಂದು ಘೋಷಿಸಲಾಗಿದೆ. ಹೆಬ್ಬೆಟ್ಟು ಡಿಎನ್ಎ ರಚನೆಯು ಯಾರಿಂದ ಕಂಡುಹಿಡಿಯಲಾಯಿತು? Option A Newton, option B Darwin, option C Watson ಮತ್ತು ಕ್ರಿಕ್, ಆಪ್ಷನ್ ಡಿ ಮೆಂಡಲ್. ಸರಿಯಾದ ಉತ್ತರ ಆಪ್ಷನ್ ಸಿ ವ್ಯಾಟ್ಸನ್ ಮತ್ತು ಕ್ರಿಕ್. ವ್ಯಾಟ್ಸನ್ ಮತ್ತು ಕ್ರಿಕ್ ಡಿಎನ್ಎ ರಚನೆಯ ಮಾಡಲಾಕೃತಿಯು ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಕಂಡುಹಿಡಿದರು. ಕೋನಾರ್ಕ್ ಸೂರ್ಯ ಮಂದಿರ ಯಾವ ರಾಜ್ಯದಲ್ಲಿದೆ? Option A Paschim Bengal, option B Odisha, option C Madhya Pradesh, option D Kerala. ಸರಿಯಾದ ಉತ್ತರ ಆಪ್ಷನ್ ಬಿ ಒಡಿಶಾ. ಕೋನಾರ್ಕ್ ಸೂರ್ಯ ದೇವಾಲಯವು ಒಡಿಶಾದಲ್ಲಿ ಇದೆ ಮತ್ತು ಯುನೆಸ್ಕೋ ಪರಂಪರೆಯ ಸ್ಥಾನವಾಗಿದೆ. ಭೂಮಿ ಸುತ್ತುವ ಆವರಣ ಗಾಳಿಯ ಹೆಸರು ಏನು? Option A Antarctica, option B ಬಾಹ್ಯ ವಾತಾವರಣ, ಆಪ್ಷನ್ ಸಿ ವಾಯುಮಂಡಲ, ಆಪ್ಷನ್ ಡಿ ವಾಯುಚಕ್ರ. ಸರಿಯಾದ ಉತ್ತರ ಆಪ್ಷನ್ ಸಿ ವಾಯುಮಂಡಲ. ಭೂಮಿಯನ್ನು ಸುತ್ತುವ ಗಾಳಿಯ ಪದರವನ್ನೇ ವಾಯುಮಂಡಲ ಎಂದು ಕರೆಯುತ್ತಾರೆ. ಭಾರತದ ಪ್ರಥಮ ಐಟಿ ನಗರ ಯಾವುದು? Option A Pune, option B Mumbai, option C Bengaluru, option D Hyderabad. ಸರಿಯಾದ ಉತ್ತರ option C Bengaluru. Bengaluru India's Silicon Valley ಎಂದೇ ಪ್ರಸಿದ್ಧವಾಗಿದೆ. ಭಾರತದ ನೂತನ ರಾಷ್ಟ್ರೀಯ ಶಿಕ್ಷಣ ನೀತಿ ಯಾವ ವರ್ಷದಲ್ಲಿ ಜಾರಿ ಆಯಿತು? ಆಪ್ಷನ್ ಎ ಎರಡು ಸಾವಿರದ ಹದಿನೈದು, ಆಪ್ಷನ್ ಬಿ ಎರಡು ಸಾವಿರದ ಇಪ್ಪತ್ತು, ಆಪ್ಷನ್ ಸಿ ಎರಡು ಸಾವಿರದ ಇಪ್ಪತ್ತೆರಡು, ಆಪ್ಷನ್ ಡಿ ಎರಡು ಸಾವಿರದ ಹದಿನೆಂಟು. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಸಾವಿರದ ಇಪ್ಪತ್ತು. ನೂತನ ಶಿಕ್ಷಣ ನೀತಿ ಎನ್ಇಪಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಜಾರಿಗೆ ಬಂತು. ನಿಮ್ಮ ಪ್ರತಿದಿನದ ಜಿಕೆ ಅಭ್ಯಾಸಕ್ಕೆ ನಂಬಿಕಸ್ಥ ಗೆಳೆಯ ಜ್ಞಾನಸಿರಿ ಕನ್ನಡ. ಇದೇ ಶೈಲಿಯ ಪ್ರಶ್ನೆಗಳನ್ನು ನಿತ್ಯ ಪಡೆಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ಕೋರ್ ಕಾಮೆಂಟ್ ಮಾಡಿ.